ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ಮನೋಜನ ಹತ್ರ ಮಗು ಬಗ್ಗೆ ಮಾತಾಡ್ತಾ, ನಾವಿಬ್ರು ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋಣ ಅಂತ ರೋಹಿಣಿ ಕೇಳಿದಾಗ, ಯಾಕೆ ನಿನ್ಗೇನಾದ್ರೂ ಹುಷಾರಿಲ್ವಾ, ಏನಾಯ್ತು ಅಂತ ಮನೋಜ ಕೇಳ್ತಾನೆ. ಅದು ಹಾಗಲ್ಲ ಮನೋಜ್, ನಮ್ಗೆ ಮದ್ವೆ ಆಗಿ ಹತ್ತತ್ರ ಒಂದ್ ವರ್ಷ ಆಗ್ತಾ ಬಂತು, ಇನ್ನೂ ಕನ್ಸೀವ್ ಆಗಿಲ್ಲ, ಚಿಕ್ಕದಾಗ್ ಒಂದ್ ಚೆಕ್ ಮಾಡ್ಸ್ಕೊಂಡ್ ಬರೋಣ್ವಾ ಅಂತ ರೋಹಿಣಿ ಕೇಳಿದಾಗ, ಅದಕ್ಕೆ ಮನೋಜ ಕೋಪ ಮಾಡ್ಕೊಂಡು, ಏನ್ ರೋಹಿಣಿ ಈ ರೀತಿ ಮಾತಾಡ್ತಿದ್ಯಾ, ಈಗ ಇಬ್ರು ಯಾಕೆ ಹೋಗಿ ಚೆಕ್ ಮಾಡಿಸ್ಕೋಬೇಕು ಅಂತ ಮನೋಜ ಕೇಳ್ತಾನೆ. ಅದ್ ಹಾಗಲ್ಲ ಮನೋಜ್, ಈಗ ಹೋಗಿ ಚೆಕ್ ಮಾಡ್ಸಿದ್ರೆ ತಾನೇ ಮಗು ಆಗೋದಕ್ಕೆ ಯಾಕೆ ಲೇಟ್ ಆಗ್ತಿದೆ ಅಂತ ಗೊತ್ತಾಗೋದು ಅಂತ ರೋಹಿಣಿ ಹೇಳಿದಾಗ, ರೋಹಿಣಿ ನಾನು ಆಲ್ರೆಡಿ ನಿನ್ಗೆ ಹೇಳಿಲ್ವಾ, ಅದು ಆಗ್ಬೇಕಾದಾಗ ಆಗತ್ತೆ ಬಿಡು ಅಂತ ಮನೋಜ ಹೇಳ್ತಾನೆ. ಅದ್ ಹಾಗಲ್ಲ ಮನೋಜ್, ಲೇಟ್ ಆಗ್ತಿದ್ಯಲ್ಲ ಅದಕ್ಕೋಸ್ಕರನೇ ಅಂತ ರೋಹಿಣಿ ಹೇಳಿದಾಗ, ಏನ್ ಲೇಟ್ ಆಗ್ತಿದೆ, ನಮ್ಗೇನ್ 50-60 ವರ್ಷ ಆಗಿದ್ಯಾ ಅಂತ ಮನೋಜ ಕೇಳ್ತಾನೆ. ಅಲ್ಲ ಒಂದ್ ಚಿಕ್ಕ ಚೆಕಪ್ ತಾನೆ, ಅದಕ್ಕೆ ಯಾಕೆ ಹೀಗಾಡ್ತಾ ಇದ್ದೀರಾ ಅಂತ ರೋಹಿಣಿ ಕೇಳಿದಾಗ, ನೀನ್ ಹೋಗ್ಬೇಕಾದ್ರೆ ಚೆಕಪ್ ಮಾಡಿಸ್ಕೊ, ನಾನ್ ಯಾಕೆ ಬರ್ಬೇಕು ಅಂತ ಮನೋಜ ಕೇಳ್ತಾನೆ. ಏನ್ ಮನೋಜ್ ಈ ರೀತಿ ಹೇಳ್ತಿದ್ದೀರಾ ಅಂತ ರೋಹಿಣಿ ಕೇಳಿದಾಗ, ನಾನ್ ಬರಲ್ಲ ಅಂದ್ರೆ ಬರಲ್ಲ, ನನ್ಗೆ ಯಾವ ಪ್ರಾಬ್ಲಮು ಇಲ್ಲ ಅಂತ ಮನೋಜ ಹೇಳ್ತಾನೆ. ಮನೋಜ್ ನಾನು ಆ ರೀತಿ ಎಲ್ಲ ಹೇಳಿದ್ದು, ಅದು ಬರೀ ನಾರ್ಮಲ್ ಚೆಕಪ್ ಅಷ್ಟೇನೆ, ಸ್ವಲ್ಪ ಲೇಟ್ ಆಗ್ತಿದ್ಯಲ್ಲ ಮಗು ಆಗೋದಕ್ಕೆ ಅದಕ್ಕೆ ಹೇಳ್ದೆ ಅಂತ ರೋಹಿಣಿ ಹೇಳಿದಾಗ, ಇದೇನು ತಿಂಗಳ ಪೇಮೆಂಟಾ, ಕರೆಕ್ಟ್ ಆಗಿ 1ನೇ ತಾರೀಕಿಗೆ ಬರ್ಬೇಕು ಅಂತ ಹೇಳೋದಕ್ಕೆ, ಮಕ್ಳಾಗ್ಬೇಕಾದ್ರೆ ಸ್ವಲ್ಪ ಹಿಂದು ಮುಂದು ಆಗುತ್ತಪ್ಪ, ಆದ್ರೆ ನನ್ಗೆ ಯಾವುದೇ ರೀತಿ ತೊಂದ್ರೆ ಇಲ್ಲ, ಅದು ನನಗ್ ಚೆನ್ನಾಗ್ ಗೊತ್ತಿದೆ, I am completely all right ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿ, ನಿನ್ಗೆ ಪ್ರಾಬ್ಲಮ್ ಇದೆ ಅಂತ ನಾನು ಹೇಳಲೇ ಇಲ್ವಲ್ಲ ಮನೋಜ್, ಆದ್ರೆ ನಮ್ಗೆ ಗೊತ್ತಿಲ್ಲದೆ ನಮ್ಮಲ್ಲಿ ಏನಾದ್ರೂ ಇಶ್ಯೂ ಇರ್ಬೋದಲ್ವಾ, ಅದಕ್ಕೆ ಡಾಕ್ಟರ್ ಹತ್ರ ಹೋದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ, ನಿನಗ್ ಬೇಕಾದ್ರೆ ಪ್ರಾಬ್ಲಮ್ ಇರ್ಬೋದು, ಆದ್ರೆ ನನ್ಗೆ ಆ ರೀತಿ ಎಲ್ಲ ಏನು ಇಲ್ಲ ಅಂತ ಮನೋಜ ಹೇಳ್ತಾನೆ. ಏನ್ರಿ ನಿಮ್ಗೇನು ತೊಂದ್ರೆ ಇಲ್ಲ ಅಂತ ನಿಮ್ಗ್ ನೀವೇ ಹೇಗ್ ನಂಬ್ಕೊಳ್ತೀರಾ, ಆದ್ರೆ ನನ್ನಲ್ಲಿ ಮಾತ್ರ ತೊಂದ್ರೆ ಇದೆ ಅಂತ ಇಷ್ಟೊಂದ್ ಈಸಿಯಾಗಿ ಹೇಗ್ ಹೇಳ್ತಿದ್ದೀರಾ ನೀವು ಅಂತ ರೋಹಿಣಿ ಕೋಪದಲ್ಲಿ ಕೇಳ್ತಾಳೆ. ಹೌದು, ಅದಕ್ಕೆ ನಾನ್ ಕಾನ್ಫಿಡೆಂಟ್ ಆಗಿರೋದು, ಆದ್ರೆ ಈಗ ನೀನೇ ಹೇಳ್ತಿರೋದು ಡಾಕ್ಟರ್ ಹತ್ರ ಹೋಗ್ಬೇಕು ಅಂತ ಮನೋಜ ಹೇಳ್ದಾಗ, ಓಹೋ ಅದ್ ಹೇಗೆ ನಿಮ್ಗೆ ಯಾವ್ದೇ ರೀತಿ ತೊಂದ್ರೆ ಇಲ್ಲ ಅಂತ ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ದೀರಾ, ಮೆಡಿಕಲ್ ಟೆಸ್ಟ್ಗೂ ಹೋಗೋದ್ ಬೇಡ ಅಂತ ಹೇಳ್ತಿದ್ದೀರಾ, ಅದು ಅಲ್ಲದೆ ನಾನ್ ತುಂಬಾ ಪರ್ಫೆಕ್ಟ್ ಆಗಿದ್ದೀನಿ ಅಂತ ಬೇರೆ ಹೇಳ್ತಿದ್ದೀರಾ, ಹಾಗಾದ್ರೆ ಅಂತ ರೋಹಿಣಿ ಹೇಳಿ ಸುಮ್ನಾಗ್ತಾಳೆ. ಆಗ ಮನೋಜ, ಹಾಗಾದ್ರೆ ಅಂದ್ರೆ ಏನ್ ಅರ್ಥ, ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಕೇಳಿದಾಗ, ನೀನು ಮತ್ತೆ ಛಾಯಾ ಇಬ್ರು ಲಿವಿಂಗ್ ಅಲ್ಲಿ ಇದ್ರಿ ಅಲ್ವಾ, ಆ ಟೈಮಲ್ಲಿ ಅವಳು ಕನ್ಸೀವ್ ಆಗಿದ್ಲಾ ಅಂತ ರೋಹಿಣಿ ಕೋಪದಲ್ಲಿ ಕೇಳ್ತಾಳೆ. ಏನಂತ ಹೇಳ್ದೆ ಅಂತ ಮನೋಜ ಕೇಳಿದಾಗ, ಮತ್ತೆ ನೀವ್ ಹೇಗೆ ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ. ಅದು ನನ್ ಮೇಲ್ ನನ್ಗಿರೋ ನಂಬಿಕೆ, ಆದ್ರೆ ನೀನ್ ಇಷ್ಟೊಂದ್ ಚೀಪಾಗಿ ಕ್ವಶನ್ ಮಾಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ. ಹೌದು, ಇವಾಗ ನೀನ್ ಏನಂತ ಕೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಮದ್ವೆಗ್ ಮುಂಚೆನೆ ಛಾಯಾನ ಪ್ರೆಗ್ನೆಂಟ್ ಮಾಡಿ ಅವಳಿಗೆ ಅಬಾರ್ಷನ್ ಮಾಡ್ಸಿದೀನಿ ಅಂತ ಹೇಳ್ತಿದ್ಯಾ, ಹೇಗೆ ಈ ತರ ಎಲ್ಲ ನೀನ್ ಕೇಳೋದಕ್ ಮನ್ಸ್ ಬರುತ್ತೆ ಅಂತ ಮನೋಜ ಕೋಪದಲ್ಲಿ ಕೇಳ್ತಾನೆ. ಮನೋಜ್, ಇದ್ರೆ ಇದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ, ಈಗ ಯಾಕೆ ನೀವು ಬೇಡದೆ ಇರೋದಕ್ಕೆಲ್ಲ ಕೋಪ ಮಾಡ್ಕೋತಾ ಇರೋದು ಅಂತ ರೋಹಿಣಿ ಕೇಳಿದಾಗ, ಓಹೋ ಹಾಗಾದ್ರೆ ಇವಾಗ ನೀನ್ ನನ್ನ ಹತ್ರ ಪ್ರಶ್ನೆ ಕೇಳಿದ್ಯಲ್ಲ, ಅದೇ ಪ್ರಶ್ನೆನ ನಾನ್ ನಿನ್ನ ಹತ್ರ ಕೇಳಲ್ಲ ಅಂತ ಮನೋಜ ಕೇಳ್ತಾನೆ. ಅದಕ್ಕೆ ರೋಹಿಣಿ ಏನಂತ ಹೇಳ್ತಿದ್ದೀರಾ ಅಂತ ಕೋಪದಲ್ಲಿ ಶರ್ಟ್ ಕಾಲರ್ ಹಿಡ್ಕೊಂಡು ರೇಗಾಡ್ದಾಗ, ಅಲ್ಲ ರೋಹಿಣಿ, ನೀನ್ ಮದ್ವೆ ಮುಂಚೆ ಕನ್ಸೀವ್ ಆಗಿದ್ಯಾ ಇಲ್ವಾ ಅಂತ ನಾನ್ ಕೇಳಿದ್ರೆ ಹೆಂಗಿರುತ್ತೆ ನಿನ್ಗೆ ಅಂತ ಮನೋಜ ಕೇಳ್ತಾನೆ.
ಆಗ ರೋಹಿಣಿ, ಸಾಕು ಮನೋಜ್, ನಾಚಿಕೆ ಆಗಲ್ವಾ ಈ ರೀತಿ ಎಲ್ಲ ಮಾತ್ ಕೇಳೋದಕ್ಕೆ ಅಂತ ಹೇಳಿದಾಗ, ನನ್ನನ್ ಮಾತ್ರ ಹೆಂಗ್ ಕೇಳ್ದೆ ನೀನು ಅಂತ ಮನೋಜ ಕೇಳ್ತಾನೆ. ಆಗ ರೋಹಿಣಿ, ನಿಮ್ ತರ ನಾನ್ ಲಿವಿಂಗ್ ಅಲ್ಲಿ ಇರ್ಲಿಲ್ವಲ್ಲ ಅಂತ ಹೇಳಿದಾಗ, ಲಿವಿಂಗ್ ಅಲ್ಲಿದ್ದ ಅಥವಾ ಇನ್ನೊಂದ್ ಮದ್ವೆ ಮಾಡ್ಕೊಂಡಿದ್ದ ಅಂತ ನನ್ಗೇನ್ ಗೊತ್ತು ಅಂತ ಮನೋಜ ಹೇಳ್ತಾನೆ. ಆಗ ರೋಹಿಣಿಗ್ ಶಾಕ್ ಆಗಿ, ನಾಚಿಕೆ ಆಗಲ್ವಾ ನಿಮ್ಗೆ, ಬಾಯಿ ಮುಚ್ಚ್ರಿ ಸಾಕು ಅಂತ ರೋಹಿಣಿ ಅಳ್ತಿರ್ತಾಳೆ. ಆಗ ಮನೋಜ, ನೋಡಿದ್ಯಾ ನಿನಗ್ ಕೇಳಿದ ತಕ್ಷಣ ಕೋಪ ಬಂತು ತಾನೆ, ಮತ್ತೆ ನೀನ್ ಮಾತ್ರ ನನ್ನ ಪ್ರಶ್ನೆ ಮಾಡ್ದೆ ಅಂತ ಮನೋಜ ಕೇಳ್ತಾನೆ. ಅದಕ್ಕೆ ಅಂತ ಈ ರೀತಿ ಎಲ್ಲ ಮಾತಾಡ್ತೀರಾ ನೀವು, ಈ ತರ ಮಾತನ್ನ ನಿಮ್ ಹೆಂಡತಿ ನೀವೇ ಕೇಳ್ಬೋದಾ, ಅಸಹ್ಯ ಆಗ್ತಿಲ್ವಾ ನಿಮ್ಗೆ ಅಂತ ರೋಹಿಣಿ ಅಳ್ತಾ ಕುತ್ಕೊಂಡು, ನನ್ನನ್ ಹೀಗಲ್ಲ ಅಂದ್ರಲ್ಲ, ಹೋಗ್ರಿ ಆಚೆ, ನನಗ್ ಮುಖ ತೋರ್ಸ್ಬೇಡಿ ಅಂತ ರೋಹಿಣಿ ಕೋಪ ಮಾಡ್ಕೋತಾಳೆ. ರೋಹಿಣಿ ಅಂತ ಮನೋಜ ಹತ್ರ ಹೋದಾಗ, ನನ್ ಹತ್ರ ಬರ್ಬೇಡಿ ನೀವು ಅಂತ ರೋಹಿಣಿ ಬೈತಿರ್ತಾಳೆ. ರೋಹಿಣಿ, ಸಾರಿ ಅಳ್ಬೇಡ, ನೀನ್ ಆ ರೀತಿ ಕೇಳಿದ್ದಕ್ಕೆ ಎಮೋಷನಲ್ ಆಗಿ ನಾನು ಏನೇನೋ ಮಾತಾಡ್ಬಿಟ್ಟೆ ಅಂತ ಮನೋಜ ಹೇಳಿದಾಗ, ನೀವೇನು ಮಾತಾಡ್ಬೇಡಿ ಮನೋಜ್, ಇಲ್ಲಿಂದ ಹೊರಟೋಗಿ, ನೀವು ಪರ್ಫೆಕ್ಟ್ ಆಗಿದ್ದೀರಾ ತಾನೇ, ನಾನೇ ಕೆಟ್ಟೋಳಲ್ವಾ, ಹೋಗಿ ಆಚೆ ಅಂತ ರೋಹಿಣಿ ರೇಗ್ತಾಳೆ. ರೋಹಿಣಿ, ನೀನ್ ನನ್ ಬಗ್ಗೆ ಕೇಳಿದಾಗ ನನ್ಗೂ ಇದೇ ರೀತಿನೇ ಹರ್ಟ್ ಆಯ್ತು, ಈಗ ನೀನ್ ಅಳ್ತಿದ್ಯಲ್ವಾ ಅದೇ ರೀತಿನೇ ನನ್ಗೂ ಕಷ್ಟ ಅನಿಸ್ತಿತ್ತು, ನಾನು ಪರ್ಫೆಕ್ಟ್ ಆಗಿದ್ದೀನಿ ಅಂತ ನನಗ್ ಚೆನ್ನಾಗ್ ಗೊತ್ತಿದೆ ನೋಡು, ನಾನ್ ನಿನ್ಗೆ ಹರ್ಟ್ ಮಾಡ್ಬೇಕು ಅಂತ ಆ ರೀತಿ ಎಲ್ಲ ಹೇಳಲಿಲ್ಲ, ಏನೋ ಬಾಯ್ ತಪ್ಪು ಬಂದ್ಬಿಡ್ತು, ನನ್ ರೋಹಿಣಿ ಬಗ್ಗೆ ನನಗ್ ಗೊತ್ತಿಲ್ವಾ, ನಾನ್ ನನ್ನನ್ನ ಎಷ್ಟ್ ನಂಬ್ತೀನೋ ಹಾಗೆ ನಿನ್ನನ್ ಕೂಡ ನಂಬ್ತೀನಿ, ಆದ್ರೆ ನೀನೇ ನನ್ ಮೇಲೆ ನಂಬಿಕೆ ಇಲ್ದೆ ಹೀಗೆಲ್ಲ ಪ್ರಶ್ನೆ ಮಾಡ್ಬಿಟ್ಟೆ, ಆ ಕೋಪದಲ್ಲೇ ನಾನ್ ಹೀಗ ಅನ್ಬಿಟ್ಟೆ ಅಂತ ಮನೋಜ ರೋಹಿಣಿಗ್ ಸಮಾಧಾನ ಮಾಡ್ತಾನೆ. ಆಗ ರೋಹಿಣಿ, ನಾನು ಆ ರೀತಿ ಎಲ್ಲ ಕೇಳ್ಬಾರ್ದಾಗಿತ್ತು, ಸಾರಿ ಮನೋಜ್, ನಾನು ಯೋಚನೆ ಮಾಡ್ದೆ ಏನೇನೋ ಕೇಳ್ಬಿಟ್ಟೆ, ನಾನ್ ಮಾಡಿದ್ದು ತಪ್ಪೇ, ನನ್ನ ಕ್ಷಮಿಸ್ಬಿಡಿ ಅಂತ ರೋಹಿಣಿ ಕೇಳ್ತಾಳೆ. ಆಗ ಮನೋಜ, ಅಲ್ಲ ರೋಹಿಣಿ, ನನ್ನ ಹೀಗೆಲ್ಲ ಕೇಳ್ಬೇಕು ಅಂತ ನಿನ್ಗೆ ಹೆಂಗ ಅನಿಸ್ತು, ಮದ್ವೆ ಆದಾಗಿಂದ ನಾನ್ ನಿನ್ ಹತ್ರ ಏನಾದ್ರೂ ಮುಚ್ಚಿಟ್ಟಿದ್ದೀನಾ, ಕೆಲ್ಸದ ವಿಷಯವಾಗಿ ಚಿಕ್ಕ ಪುಟ್ಟ ಸುಳ್ಳು ಹೇಳಿರ್ಬೋದೇನೋ, ಅದು ನಿನ್ಗೆ ಬೇಜಾರಾಗ್ಬಾರ್ದು ಅಂತ ಅಷ್ಟೇ, ನನ್ ಪಾಸ್ಟ್ ಬಗ್ಗೆ ನಿನ್ ಹತ್ರ ಎಲ್ಲ ಹೇಳಿದ್ದೀನಿ ತಾನೆ, ಅದು ಗೊತ್ತಿದ್ದು ಯಾಕೆ ಹೀಗ್ ಕೇಳ್ದೆ ಅಂತ ಮನೋಜ ಕೇಳ್ದಾಗ, ತಪ್ಪೇ ಮನೋಜ್, ಸಾರಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ, ಸರಿ ಬಿಡು, ನಾನ್ ಸ್ವಲ್ಪ ಹೊತ್ತು ಒಂಟಿಯಾಗಿರ್ಬೇಕು ಅಂತ ಹೇಳಿ ಆಚೆ ಹೋಗಿ ಹಾಲ್ನಲ್ಲಿ ಕುತ್ಕೊಂಡಿರ್ತಾನೆ. ಅಷ್ಟೊತ್ ಕಾಲ್ಗೆ ಶಾಂತಿ ಬಂದು, ಏ ಮನೋಜ, ಯಾಕೋ ನಿದ್ದೆ ಮಾಡ್ದೆ ಇಲ್ಲಿ ಬಂದ್ ಕುತ್ಕೊಂಡಿದ್ಯಾ ಅಂತ ಕೇಳಿದಾಗ, ಏನು ಇಲ್ಲಮ್ಮ ಸುಮ್ನೆ ಅಂತ ಮನೋಜ ಹೇಳ್ತಾನೆ. ಅಲ್ಲ ಕಣೋ, ಬೆಳಿಗ್ಗೆ ಕೆಲ್ಸ ಇದೆ ಬೇಗ ಹೋಗ್ಬೇಕು ಅಂತ ಹೇಳಿದ್ದೆ, ಈಗ ನೋಡಿದ್ರೆ ಈ ತರ ಕುತ್ಕೊಂಡಿದ್ಯಲ್ಲೋ ಅಂತ ಶಾಂತಿ ಕೇಳಿದಾಗ, ನಿದ್ದೆ ಬರ್ತಿಲ್ಲಮ್ಮ, ನೀನ್ ಹೋಗ್ ಮಲ್ಕೋ ಅಂತ ಮನೋಜ ಹೇಳ್ತಾನೆ. ಮನೋಜ ಸಪ್ಪೆ ಮುಖ ಹಾಕೊಂಡ್ ಕುತ್ಕೊಂಡಿರೋದ್ನ ನೋಡಿ, ಯಾಕೋ ಏನೋ ಆಯ್ತು ನಿನ್ಗೆ, ಹೀಗ್ ಸಪ್ಪೆ ಕೂತಿದ್ಯಾ, ಆ ಸೂರ್ಯ ಏನಾದ್ರೂ ಹೇಳದ್ನೇನೋ ಅಂತ ಶಾಂತಿ ಕೇಳ್ತಾರೆ. ಆಗ ಮನೋಜ, ಇಲ್ಲಮ್ಮ ಅವನೇನು ಹೇಳಿಲ್ಲ, ಆದ್ರೆ ರೋಹಿಣಿ ಮಗು ಬಗ್ಗೆ ಮಾತಾಡಿದ್ಲಮ್ಮ ಅಂತ ಹೇಳ್ತಾನೆ. ಯಾರ್ ಮಗು ಬಗ್ಗೆ ಮಾತಾಡಿದ್ಲು ಅಲ್ವೋ, ಸರಿಯಾಗಿ ಹೇಳು ಅಂತ ಶಾಂತಿ ಹೇಳ್ದಾಗ, ನಮಗಾಗ್ಬೇಕಾಗಿರೋ ಮಗು ಬಗ್ಗೆ ಕೇಳ್ತಿದ್ದಾಳಮ್ಮ, ಅವಳ ಕನ್ಸಲ್ಲಿ ಡೈಲಿ ಮಗು ಬರ್ತಿದ್ಯಂತೆ, ನನ್ ಕನ್ಸಲ್ಲಿ ನಾನ್ ದೊಡ್ಡ ಬಿಸ್ನೆಸ್ ಮನ್ ಆಗೋ ತರ ಕನ್ಸ್ ಬರುತ್ತೆ ಅಂತ ಹೇಳ್ದೆ, ಅದಕ್ಕೆ ಮಕ್ಳಾಗೋದು ಲೇಟ್ ಆಗ್ಬೋದು, ಹಾಸ್ಪಿಟಲ್ಗೆ ಚೆಕಪ್ ಬಾ ಹೋಗೋಣ ಅಂತ ಕರಿತಿದ್ದಾಳಮ್ಮ ಅಂತ ಮನೋಜ ಹೇಳ್ತಾನೆ. ಅದಕ್ಕೆ ಶಾಂತಿ, ಚೆಕಪ್ ಹೋಗ್ಬೇಕಂತ ಯಾಕಂತೆ ಅಂತ ಕೇಳಿದಾಗ, ನಾನು ಅದೇ ಹೇಳದ್ನಮ್ಮ, ನನಗ್ ನನ್ ಮೇಲೆ ಕಾನ್ಫಿಡೆನ್ಸ್ ಇದೆ ಅಂತ. ಅದಕ್ಕೆ ಅವಳು, ನೀವ್ ಹೆಂಗೆ ಇದ್ರ ಬಗ್ಗೆ ಸ್ಟ್ರಾಂಗ್ ಆಗಿ ಹೇಳ್ತೀರಾ, ನೀವು ಛಾಯಾ ಇಬ್ರು ಲಿವಿಂಗ್ ಅಲ್ಲಿ ಇದ್ರಲ್ಲ, ಅವಾಗ ಅವಳು ಪ್ರೆಗ್ನೆಂಟ್ ಆಗಿದ್ಲಾ ಅಂತ ಕೇಳಿದ್ಲಮ್ಮ ಅಂತ ಮನೋಜ ಹೇಳ್ದಾಗ, ಅದನ್ ಕೇಳಿ ಶಾಂತಿಗ್ ಶಾಕ್ ಆಗತ್ತೆ. ಏನೋ ಹೇಳ್ತಿದ್ಯಾ, ಅವಳು ಹಂಗೆಲ್ಲ ಕೇಳಿದ್ಲ ಅಂತ ಶಾಂತಿ ರೇಗ್ದಾಗ, ಹೌದಮ್ಮ ನಾನು ತುಂಬಾ ಬೇಜಾರಾಯ್ತು ಅಂತ ಮನೋಜ ಹೇಳ್ತಾನೆ. ಎಂತ ಹೆಣ್ಣು ಅವಳು, ಗಂಡನ್ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಾರಾ? ಸರಿಯಾಗಿ ಇದ್ಲಲ್ಲೋ ಅವಳು, ಏನಾಯ್ತಾ ಗುಂಗ್ರಿಗೆ? ಇದೆಲ್ಲ ಸರಿ ಇಲ್ಲ ಕಣೋ, ನೀನ್ ಬಾರೋ ಇಲ್ಲಿ ಅಂತ ಮನೋಜನ್ನ ಕರ್ಕೊಂಡ್ ಹೋಗ್ತಾಳೆ ಶಾಂತಿ. ಎಲ್ಗಮ್ಮ ಅಂತ ಮನೋಜ ಕೇಳಿದಾಗ, ಅವಳು ಮಾಡಿರೋ ಈ ಕೆಲ್ಸನ ಕೇಳ್ದೆ ಬಿಡ್ಬಾರ್ದು ಕಣೋ, ಹೀಗೆ ಬಿಟ್ರೆ ಮುಂದೆ ಏನ್ ಬೇಕಾದ್ರೂ ಮಾತಾಡ್ತಾಳೆ ಬಾ ಅಂತ ಹೇಳಿ ಶಾಂತಿ ಹೇಳಿದಾಗ, ಬೇಡಮ್ಮ ಇದನ್ನಿಲ್ಲೇ ಬಿಟ್ಬಿಡು ಅಂತ ಮನೋಜ ಹೇಳ್ತಾನೆ. ಏಯ್, ಅವಳ ಗಂಡನ್ ಮೇಲೆ ಇಷ್ಟೇನಾ ಮರ್ಯಾದೆ ಇರೋದು, ಹಿಂಗೆ ಬಿಟ್ಟೆ ಅಂದ್ರೆ ಅವಳು ಇಷ್ಟ ಬಂದಂಗ್ ಮಾತಾಡ್ತಾನೆ ಇರ್ತಾಳೆ, ನೀನ್ ಬಾರೋ ಬಾ ಅಂತ ಮನೋಜನ್ ಕೈ ಹಿಡ್ಕೊಂಡು ಶಾಂತಿ ಹೇಳ್ಕೊಂಡು ರೋಹಿಣಿ ರೂಮ್ ಒಳಗಡೆ ಹೋಗ್ತಾಳೆ. ಏಯ್ ರೋಹಿಣಿ ಅಂತ ಶಾಂತಿ ಕರ್ದಾಗ, ಬನ್ನಿ ಅತ್ತೆ, ಏನತ್ತೆ ಅಂತ ರೋಹಿಣಿ ಕೇಳ್ತಾಳೆ. ನಾನ್ ನಿನ್ನನ್ ಏನೋ ಅನ್ಕೊಂಡಿದ್ದೆ ಕಣೆ, ಈ ತರ ಎಲ್ಲ ಮಾಡ್ತಿದ್ಯಲ್ಲೇ, ನಿನ್ನನ್ ಒಳ್ಳೆ ಹುಡ್ಗಿ ಅಂತ ಅನ್ಕೊಂಡಿದ್ದೆ, ಆದ್ರೆ ಈ ತರ ಎಲ್ಲ ಮಾತಾಡೋದಕ್ಕೆ ಹೆಂಗೆ ಮನ್ಸ್ ಬಂತು ನಿನ್ಗೆ ಅಂತ ಶಾಂತಿ ಕೇಳಿದಾಗ, ನಾನೇನ್ ಮಾಡ್ದೆ ಅತ್ತೆ ಅಂತ ರೋಹಿಣಿ ಕೇಳ್ತಾಳೆ. ಏ ಗುಂಗ್ರಿ, ಯಾಕೆ ನಿನ್ ಗೊತ್ತಿಲ್ವೇನೆ ಮನೋಜನ್ಗೆ ಎಂತ ಪ್ರಶ್ನೆ ಮಾಡಿದ್ಯಾ ನೀನು ಅಂತ ಶಾಂತಿ ಕೇಳಿದಾಗ, ರೋಹಿಣಿ ಕೋಪದಿಂದಾನೆ ಮನೋಜನ್ ನೋಡ್ತಾ, ಇಲ್ಲ ಅತ್ತೆ ಅದು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಹೆಂಗೆ ಹೆಂಗೆ ಕೇಳ್ದೆ ನೀನು ಆ ಪ್ರಶ್ನೆನ ನನ್ ಮಗನ್ನ? ನಿನ್ ಮೇಲೆ ಎಷ್ಟೊಂದ್ ಮರ್ಯಾದೆ ಇಟ್ಟಿದ್ದೆ ನಾನು, ಮನೋಜ ಕೂಡ ನಿನ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ, ಅವನ್ಗೆ ಈ ತರ ಎಲ್ಲ ಮಾತ್ ಕೇಳೋದಕ್ಕೆ ಹೆಂಗೆ ಮನ್ಸ್ ಬಂತು ನಿನ್ಗೆ? ಪಾಪ ಅವ್ನ್ ಮನ್ಸಿಗೆ ಎಷ್ಟ್ ಕಷ್ಟ ಆಗಿರ್ಬೇಡ ಅಂತ ಶಾಂತಿ ಹೇಳ್ದಾಗ, ಅತ್ತೆ ಗೊತ್ತಿಲ್ದೆ ಅಂತ ರೋಹಿಣಿ ಹೇಳೋದಕ್ ಹೋಗ್ತಾಳೆ. ಏನೇ ಏನೇ ಗೊತ್ತಿಲ್ದೆ ಇರೋದು ಗುಂಗ್ರಿ, ಅವನು ಮದ್ವೆಗ್ ಮುಂಚೆ ಏನೇನ್ ನಡೆದಿದ್ಯೋ ಅದನ್ನೆಲ್ಲ ನಿನ್ ಹತ್ರ ಮೊದ್ಲೇ ಹೇಳಿದ್ದ ತಾನೆ, ನಿನ್ಗೂ ಗೊತ್ತಿತ್ತು ತಾನೆ ಇದೆಲ್ಲ? ಆ ವಯಸ್ಸಲ್ಲಿ ಅದೆಲ್ಲ ಸಾಮಾನ್ಯ ಕಣೆ. ಅವಳೊಬ್ಳು ಕಳ್ಳಿ, ಇವನನ್ನ ಯಾಮಾರ್ಸಿ ದುಡ್ಡನ್ ಕದ್ಕೊಂಡು ಓಡೋದ್ಲು, ಅದಾದ್ಮೇಲೆ ಅವಳನ್ನ ಕಣ್ಣಲ್ಲಿ ಕೂಡ ನೋಡಿಲ್ಲ ಅವನು. ಸರಿ, ಅದೆಲ್ಲ ಮುಗ್ದೋಗಿರೋ ವಿಷಯ, ಅದಕ್ಕೆ ಅಂತ ನೀನ್ ನನ್ ಮಗನ್ ಮೇಲೆ ಅನುಮಾನ ಪಡ್ತಿದ್ಯಾ? ಆ ಹುಡುಗಿ ಬೇರೆ ಪ್ರೆಗ್ನೆಂಟ್ ಆಗಿದ್ಲಾ ಅಂತ ಬೇರೆ ಕೇಳಿದ್ಯಂತೆ, ನಾನೇನ್ ನನ್ ಮಗನ್ನ ಆ ರೀತಿ ಬೆಳೆಸಿದ್ದೀನೇನೆ? ನೀನ್ ಕೇಳಿದ್ದು ತುಂಬಾ ತಪ್ಪು ಕಣೆ ಅಂತ ಶಾಂತಿ ಬೈತಿರ್ಬೇಕಾದ್ರೆ, ಅಮ್ಮ ಬೇಡ ಬಿಡಮ್ಮ ಅಂತ ಮನೋಜ ಕರೀತಿರ್ತಾನೆ. ಏ ಇರೋ ಅಂತ ಹೇಳಿ, ಏ ಗುಂಗ್ರಿ ಬಾರೆ ಈ ಕಡೆ ಅಂತ ಶಾಂತಿ ಕರೆದಾಗ ಎದುರುಗಡೆ ಬಂದು ನಿಂತ್ಕೋತಾಳೆ ರೋಹಿಣಿ. ಈ ಮನೆಗೆ ನಾನ್ ನೋಡ್ ಕರ್ಕೊಂಡ್ ಬಂದಿರೋ ಸೊಸೆ ನೀನು, ಏನೋ ಮನೋಜನ್ಗೋಸ್ಕರ ತುಂಬಾ ಮಾಡ್ತಿದ್ಯಾ, ಅವ್ನ ಚೆನ್ನಾಗ್ ನೋಡ್ಕೋತಾ ಇದ್ಯಾ ಅಂತ ನನಗ್ ನಿನ್ ಮೇಲೆ ಸ್ವಲ್ಪ ಮರ್ಯಾದೆ ಇತ್ತು. ಅಲ್ಲ, ಮನೋಜ ನಿನ್ನ ಚೆನ್ನಾಗ್ ತಾನೇ ನೋಡ್ಕೋತಿದ್ದ, ನಿನ್ನನ್ ಯಾವತ್ತಾದ್ರೂ ಬೈದಿದ್ನಾ ಅಥವಾ ಸೂರ್ಯನ್ ತರ ಕುಡ್ಕೊಂಡ್ ಬಂದು ನಿನ್ ಜೊತೆ ಜಗಳ ಮಾಡಿದ್ನಾ? ನಿನ್ನನ್ ಪ್ರೀತಿಯಿಂದ ತಾನೇ ನೋಡ್ಕೊಂಡಿದ್ದಾನೆ, ಹಾಗೆ ನೀನು ಅವನನ್ನ ಚೆನ್ನಾಗ್ ನೋಡ್ಕೋತಿದ್ಯಾ ಅಂತಾನೆ ನಾನ್ ನಿನ್ಗ್ ಮರ್ಯಾದೆ ಕೊಡ್ತಾ ಇರೋದು. ಹಿಂಗಿದ್ಮೇಲೆ ಅವನ್ ಮೇಲೆ ಯಾಕೆ ನಿನ್ಗೆ ಅನುಮಾನ ಬಂತು ಅಂತ ಶಾಂತಿ ಕೇಳಿದಾಗ, ಅತ್ತೆ ಅನುಮಾನ ಏನು ಪಟ್ಟಿಲ್ಲ ಅತ್ತೆ, ಸುಮ್ನೆ ಕ್ಯಾಶುವಲ್ ಆಗಿ ಕೇಳ್ದೆ ಅಂತ ರೋಹಿಣಿ ಹೇಳ್ತಾಳೆ. ಲೇ ಗುಂಗ್ರಿ, ನಿನ್ಗಿದ್ ಸಾಧಾರಣ ವಿಷಯ ಅಂತ ಅನ್ಸುತ್ತೇನೆ? ನೀನು ನಮ್ ಮನೆಗ್ ಬರೋದಕ್ಕೂ ಮುಂಚೆ ಬೇರೆ ದೇಶದಲ್ಲಿ ಬೆಳ್ದಿದ್ದೆ ತಾನೆ? ನಾನು ಮನೋಜ ನಿನ್ ಹತ್ರ ಇದೇ ತರ ನಿನ್ಗೆ ಯಾರ್ ಜೊತೆ ಆದ್ರೂ ಸಂಬಂಧ ಆಯ್ತಾ ಅಥವಾ ನಿನ್ಗ್ ಮೊದ್ಲೇ ಮಗು ಇದ್ಯಾ ಅಂತ ಏನಾದ್ರೂ ಕೇಳಿದ್ರೆ ನಿನ್ಗೆ ಹೇಗೆ ಇರ್ತಿತ್ತು ಅಂತ ಶಾಂತಿ ಕೇಳಿದಾಗ, ಅದನ್ನ ಕೇಳಿ ರೋಹಿಣಿಗ್ ಶಾಕ್ ಆಗುತ್ತೆ. ಆಗ ಶಾಂತಿ, ನಿನ್ ಮೇಲೆ ನಾವ್ ಅನುಮಾನ ಪಡುವಂತದ್ ಬೇಕಾದಷ್ಟಿತ್ತು, ಆದ್ರೆ ನಾವೇನ್ ಅನುಮಾನ ಪಡ್ತಾ ಇದೀವಾ? ಇಲ್ಲ ತಾನೆ? ನೀನ್ ಹೇಗ್ ನನ್ ಮಗನ್ ಮೇಲೆ ಈ ತರ ಎಲ್ಲ ಅನುಮಾನ ಪಟ್ಟೆ ಅಂತ ಬೈತಿರ್ತಾರೆ. ಆಗ ರೋಹಿಣಿ, ಇಲ್ಲ ಅತ್ತೆ, ನಾನೇನ್ ಹಾಗೇನ್ ಕೇಳಲಿಲ್ಲ, ನಿಮ್ ಮಗನು ಛಾಯಾನು ಲಿವಿಂಗ್ ಅಲ್ಲಿ ಇದ್ರು ತಾನೆ, ಅದಕ್ಕೆ ಕೇಳ್ದೆ ಅಂತ ಕೇಳಿದಾಗ, ಲಿವಿಂಗ್ ಅಲ್ಲಿ ಇದ್ಬಿಟ್ರೆ ಹಾಗೆಲ್ಲ ಆಗ್ಬಿಡುತ್ತೆ ಅಂತ ನೀನೇ ಹೇಗೆ ಅನ್ಕೋತೀಯಾ? ನನ್ ಮಗನ್ನ ನಾನ್ ಆ ರೀತಿ ಬೆಳ್ಸಿಲ್ಲ, ಏನೋ ಅವಳ ಜೊತೆಲಿದ್ದು ಸ್ವಲ್ಪ ಯಾಮಾರ್ದ ಅಷ್ಟೇ, ಅವನ್ ಮನ್ಸು ಮಗು ತರ, ಆ ತರ ಎಲ್ಲ ಮಾಡೋನಲ್ಲ ಅವನು. ನೀನ್ ದಿನ ಈ ತರ ಪ್ರಶ್ನೆಗಳನ್ನ ಕೇಳ್ತಾ ಇದ್ರೆ ಅವ್ನ್ ಹೇಗೆ ಸಂತೋಷವಾಗಿರ್ತಾನೆ? ಇನ್ನು ನಿಮ್ಮಿಬ್ರಿಗೂ ಹೇಗ್ ಮಗು ಆಗುತ್ತೆ? ಅವ್ನ್ಗೆ ಯಾವ ತೊಂದ್ರೆನೂ ಇಲ್ಲ, ನೀವಿಬ್ರು ಸಂತೋಷವಾಗಿದ್ರೆ ಎಲ್ಲಾನು ಸರಿ ಹೋಗುತ್ತೆ. ಇನ್ಮೇಲಾದ್ರೂ ಈ ರೀತಿ ಎಲ್ಲ ನಡ್ಕೋಬೇಡ ಅಂತ ಹೇಳಿ ಶಾಂತಿ ಬೈದು ಅಲ್ಲಿಂದ ಹೋಗ್ತಾರೆ. ಆಗ ಮನೋಜ ಕೂಡ ಅಮ್ಮ ಅಮ್ಮ ಇರಮ್ಮ ನಾನು ಬರ್ತೀನಿ ಅಂತ ಶಾಂತಿ ಹಿಂದೆನೆ ಓಡೋಗ್ತಾನೆ. ಆಗ ರೋಹಿಣಿ ಕೋಪ ಮಾಡ್ಕೊಂಡು ರೂಮ್ ಬಾಗ್ಲು ಹಾಕೋತಾಳೆ. ಆಗ ಶಾಂತಿ ಯಾಕೋ ಹಿಂದೆನೆ ಬರ್ತಿದ್ಯಾ ಅಂತ ಕೇಳ್ದಾಗ, ಅಮ್ಮ ಇದೆಲ್ಲ ಕೇಳ್ಬೇಕಾಗಿತ್ತೆ ನಮ್ಮ ಇವಾಗ ಅಂತ ಮನೋಜ ಕೇಳ್ತಾನೆ. ಇನ್ನೇನ್ ಮಾಡ್ಬೇಕಾಗಿತ್ತು, ಕಣ್ಕೊಂಡವ್ರೆಲ್ಲ ನಿನ್ ಬಗ್ಗೆ ಮಾತಾಡೋ ಹಾಗಾಯ್ತು. ಇವಳು ಊರೆಲ್ಲ ಸುತ್ಕೊಂಡ್ ಬಂದು ನಿನ್ ಮೇಲೆ ಡೌಟ್ ಪಡ್ತಿದ್ದಾಳೆ. ನೀನ್ ಯಾವತ್ತೋ ಮಾಡಿದ ತಪ್ಪಿಗೆ ಇವಾಗ ಅನ್ಭವಿಸ್ತಾ ಇದ್ಯಾ? ನೀನ್ ಮಾಡಿರೋ ಈ ಎಲ್ಲಾ ಅಸಹ್ಯಕ್ಕೆ ನಾನ್ ಉತ್ತರ ಕೊಡೋ ಹಾಗಾಗಿದೆ. ಅಲ್ಲ ಕಣೋ, ಇವಳು ಯಾಕೋ ದಿಢೀರ್ ಅಂತ ಆತರ ಆಲೋಚನೆ ಬಂತು ಅಂತ ಶಾಂತಿ ಕೇಳಿದಾಗ, ಮಗು ಬಗ್ಗೆ ಮಾತಾಡ್ತಾ ಇದ್ವಮ್ಮ ಅಂತ ಮನೋಜ ಹೇಳ್ತಾನೆ. ಅದು ಹಾಗಲ್ಲ ಕಣೋ, ನನ್ಗೆ ಆವಾಗಿಂದ ಇವಳ ಮೇಲೆ ಒಂದ್ ಡೌಟ್ ಇದೆ. ಇವಳು ಮದ್ವೆ ಆದ್ಮೇಲೆ ತಾನೇ ಇವಳು ಏನು ಅಂತ ನಮಗ್ ಗೊತ್ತಾಗಿದ್ದು. ಆದ್ರೆ ಇವಳು ಮದ್ವೆಗ್ ಮುಂಚೆ ಏನೇನ್ ನಡೀತು, ಇವಳು ಎಲ್ಲಿದ್ಲು, ಯಾವ್ದು ನಮ್ಗೇನು ಗೊತ್ತಿಲ್ಲ ಅಂತ ಶಾಂತಿ ಹೇಳ್ತಾರೆ. ಆಗ ನನ್ಗೆಲ್ಲ ಗೊತ್ತಿದ್ಯಮ್ಮ, ಅವಳ ಹತ್ರ ಯಾವ ಸೀಕ್ರೆಟು ಇಲ್ಲ ಅಂತ ಮನೋಜ ಹೇಳ್ದಾಗ, ನೀನೇನೋ ಹೇಳ್ತೀಯ ಕಣೋ ಎಲ್ಲ ಅವಳ ಹತ್ರ, ಆದ್ರೆ ಅವಳ ಬಗ್ಗೆ ನಿನಗೆಲ್ಲ ಕರೆಕ್ಟ್ ಆಗಿ ಗೊತ್ತಿದ್ಯಾ, ಅವಳ ಬಗ್ಗೆ ನಿನ್ಗೆಲ್ಲ ಹೇಳ್ತಾಳ ಅಂತ ಶಾಂತಿ ಕೇಳ್ದಾಗ, ಏನಮ್ಮ ಹೇಳ್ತಿದ್ಯಾ ನೀನು ಅಂತ ಮನೋಜ ಕೇಳ್ತಾನೆ. ಲೇ ರೋಹಿಣಿ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಕಣೋ, ಮೊದ್ಲು ನೀನು ಅದನ್ನ ಕೇಳ್ ತಿಳ್ಕೊ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.